ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನ. ದಯವಿಟ್ಟು ಯಾರೆಲ್ಲ ಈಗ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ಹೊಸ ವಿಚಾರವಾಗಿ ತಿಳ್ಕೊಳ್ತಾ ಹೋಗೋಣ. ಏನು ವಿಷಯ ತಿಳಿಸ್ತಾ ಇದ್ದೀನಿ ಇವತ್ತಂದರೆ, ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ನಾವು ಅರ್ಥ ಮಾಡಿಕೊಂಡು ಉತ್ತರವನ್ನು ಕೊಡಬೇಕು, ಅಂದರೆ ಪರೀಕ್ಷೆಯಲ್ಲಿ ಯಾವ ರೀತಿ ಪ ಪ್ರಶ್ನೆ ಪತ್ರಿಕೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಸ್ವಲ್ಪ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಏನಾಗುತ್ತೆ ಅಂದರೆ, ಪ್ರಶ್ನೆಯನ್ನು ಪ್ರಶ್ನೆ ಪತ್ರಿಕೆಯನ್ನು ಮಕ್ಕಳು ನೋಡಿದ ತಕ್ಷಣ ಏನು ಮಾಡ್ತಾರೆ, ಸ್ವಲ್ಪ ಗೊಂದಲ ಆಗ್ಬಿಡುತ್ತೆ ಮಕ್ಕಳಿಗೆ. ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿರ್ತಾರೆ, ಆ ಪ್ರಶ್ನೆಯನ್ನು ಕೇಳಿದಂತಹ ಉದ್ದೇಶ ಏನಾಗಿರುತ್ತೆ, ಅಲ್ಲಿ ಆಯ್ಕೆಗಳು ಬಂದಾಗ ಏನಾಗುತ್ತೆ, ಮಕ್ಕಳಿಗೆ ಗೊಂದಲ ಆಗುತ್ತೆ, ಯಾವುದನ್ನು ಆಯ್ಕೆ ಮಾಡಬೇಕು, ಯಾವುದನ್ನು ಬರಿಬೇಕು ಅಂತೇಳ್ಬಿಟ್ಟು. ಪಠ್ಯಗಳ ಅಧ್ಯಯನಕ್ಕೆ ಬಂದಾಗ ಮಕ್ಕಳು ಸಲೀಸಾಗಿ ಬರೀತಾರೆ, ಅಂದರೆ ಯಾವುದೇ ರೀತಿ ಗೊಂದಲ ಇಲ್ಲದೆ ಬರೀತಾರೆ. ಆದರೆ ಬಹು ಆಯ್ಕೆ ಪ್ರಶ್ನೆಗಳು ಬಂದಾಗ, ಅಂದರೆ ಎಮ್ ಸಿ ಕ್ಯೂ ಪ್ರಶ್ನೆಗಳು ಬಂದಾಗ ಏನು ಮಾಡ್ತಾ ಇದ್ದಾರೆ ಮಕ್ಕಳು, ತುಂಬಾ ಗೊಂದಲಕ್ಕೀಡಾಗ್ತಾ ಇದ್ದಾರೆ. ಜೊತೆಗೆ ಅವರು ತುಂಬಾ ಫೇಸ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಆ ಉತ್ತರಗಳು ಗೊತ್ತಿದ್ರೂ ಕೂಡ ಏನು ಮಾಡ್ತಾ ಇದ್ದಾರೆ, ಆ ಉತ್ತರವನ್ನು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡೋದ್ರಲ್ಲಿ ತುಂಬಾ ಎಡುತ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವತ್ತಿನ ಒಂದು ತರಗತಿಯಲ್ಲಿ ನಾನು ಏನು ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ, ಯಾವ ರೀತಿ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಓದಬೇಕು, ಸುಲಭವಾಗಿ ಓದಿ ಅದನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದು ಅನ್ನುವಂಥದ್ದನ್ನು ಸವಿಸ್ತಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪಬೇಕಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ದಿನದ ಒಂದು ತರಗತಿನ ಶುರು ಮಾಡೋಣ. ಯಾವ ರೀತಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಬೇಕು, ಯಾವ ರೀತಿ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡಿಬಿಟ್ಟು ಉತ್ತರವನ್ನು ಸರಿಯಾಗಿ ಯಾವ ರೀತಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಎಂಬತ್ತು ಅಂಕಗಳು ಇರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಎಂಬತ್ತು ಅಂಕಗಳನ್ನು ಯಾವ ರೀತಿ ನಾವು ಪಡೆಯೋದು ಸುಲಭವಾಗಿ ಅನ್ನುವಂಥದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಮತ್ತೆ ಯಾಕೆ ತಡ, ಶುರು ಮಾಡೋಣ. ನೋಡಿ, ನಾನು ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕನ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಶ್ನೆ ಪತ್ರಿಕೆ ಅಂದರೆ ನಮ್ಮ ಒಂದು ಸಿ ಬಿ ಎಸ್ ಸಿ ಅಂದರೆ ಸಿ ಬಿ ಎಸ್ ಸಿಲಿರುವಂತಹ ಒಂದು ಎಲ್ಲ ಮಕ್ಕಳಿಗೆ ಕೂಡ ಅನುಕೂಲವಾಗುವಂಥ ಒಂದು ಪ್ರಶ್ನೆ ಪತ್ರಿಕೆ ಇದು. ಪ್ರೀ ಬೋರ್ಡ್ exam ಏನು ಮಾಡ್ತಾ ಇದ್ದೀವಲ್ವ, ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಮಕ್ಕಳೆಲ್ಲ ತುಂಬಾ ಜಾಂಡಿದ್ರೂ ಕೂಡ ಕೆಲವೊಂದು ಸರಿ ಏನಾಗುತ್ತೆ, ಅದನ್ನ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಎಡವುತ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ಸವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನಮಗೆ ಗೊತ್ತಿದ್ದಾಗೆ ನಮಗೆಲ್ಲ ಗೊತ್ತಿದೆ, C B S C board board ಪ್ರಕಾರ ಎಂಬತ್ತು ಅಂಕಗಳಿಗೆ ನಾವು ಥಿಯರಿಯನ್ನು ಬರಿಬೇಕಾಗುತ್ತೆ. ಅಂದರೆ ಮಕ್ಕಳು ಎಂಬತ್ತು ಅಂಕೆ ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಬರಿಬೇಕಾಗುತ್ತೆ. ಜೊತೆಗೆ ಇಲ್ಲಿ ಇಪ್ಪತ್ತು ಅಂಕಗಳು ಇಂಟರ್ನಲ್ ಅಂದರೆ ಆಂತರಿಕ ಒಂದು ಅಂಕಗಳನ್ನು ಕೊಡಲಾಗುತ್ತೆ ಅನ್ನುವಂಥದ್ದನ್ನು ನಮಗೆ ಗೊತ್ತಿದೆ. ಇಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸೂಚನೆ ಅಂತ ಕೊಟ್ಟಿರ್ತಾರೆ. ನಾವು ಇಲ್ಲಿ ಪ್ರಶ್ನೆ ಪತ್ರಿಕೆ ನಮ್ಮ ಕಡೆಗೆ ಬಂದ ತಕ್ಷಣನೇ ಯಾವುದೋ ಒಂದು ಉತ್ತರವನ್ನು ಪ್ರಶ್ನೆಯನ್ನು ಓದಿದ ತಕ್ಷಣನೇ ಆ ಉತ್ತರವನ್ನು ಗೊತ್ತಿತ್ತು ಅಂದ ತಕ್ಷಣ ಏನು ಮಾಡಿಬಿಡ್ತೀವಿ, ಬರೆಯೋಕ್ಕೆ ಶುರು ಮಾಡಿಬಿಡ್ತೀವಿ. ಅಂದರೆ ನನಗೆಲ್ಲ ಬರುತ್ತೆ ಅನ್ನುವಂಥ ಒಂದು ತುಂಬ ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ನಮ್ಮಲ್ಲಿ. ಆದರೆ ಮಕ್ಕಳು ಯಾರು ಕೂಡ ಆ ರೀತಿ ಮಾಡಬಾರ್ದು. ಏನು ಮಾಡಬೇಕು, ಮೊದಲು ಸೂಚನೆಯನ್ನು ಓದ್ಕೋಬೇಕು. ಅಂದರೆ ಸೂಚನೆ ಅಂತ ಕೊಡೋದು ಯಾಕೆ? ರಸ್ತೆಯಲ್ಲಿ ಚ ರಸ್ತೆಯಲ್ಲಿ ಚಲಿಸುವಂಥ ಸಂದರ್ಭದಲ್ಲಿ ಸೂಚನೆಗಳು ಹಾಕಿರ್ತಾರಲ್ವಾ, ಇದು ಶಾಲೆ ಇದೆ, ಇಲ್ಲಿ ಆಸ್ಪತ್ರೆ ಇದೆ, ನೇರವಾಗಿ ಹೋಗಬೇಕು, ಹೇಗೆ ಹೋಗಬೇಕು, ರಸ್ತೆ ಎಡಬದಿಗೆ ಏನಿದೆ, ಬಲಬದಿಗೆ ಏನಿದೆ, ಈ ರೀತಿ ಸೂಚನೆಗಳನ್ನು ಹಾಕೋದು ಯಾಕೆ? ನಾವು ಸರಿಯಾದ ಮಾರ್ಗದಲ್ಲಿ ಹೋಗಲಿ ಅಂತ ಅಲ್ವಾ? ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಸೂಚನೆಗಳು ಅಂತ ಹಾಕಿರ್ತಾರೆ. ಅಂದರೆ ಸೂಚನೆಗಳನ್ನು ಕೊಟ್ಟಿರ್ತಾರೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳೇನು ಮಾಡಬೇಕು, ಮೊದಲು ಸೂಚನೆಗಳನ್ನು ಓದಿ. ಅಂದರೆ ನೀವು ಓದುವಂತಹ ವೇಗವನ್ನು ಸ್ವಲ್ಪ ಸ್ಪೀಡ್ ಮಾಡ್ಕೋಬೇಕಾಗುತ್ತೆ, ಅಂದರೆ ವೇಗವಾಗಿ ಓದಬೇಕಾಗುತ್ತೆ. ಯಾಕಂದರೆ ಅದನ್ನೇ ಒಂದೊಂದೇ ಅಕ್ಷರ ಓದ್ಕೊಂತ ಕೂತ್ಕೊಂಡ್ರೆ ಏನಾಗುತ್ತೆ, ಆ ಸೂಚನೆಗಳನ್ನು ಓದೋಷ್ಟೊತ್ತಿಗೆ ಏನಾಗ್ಬಿಡುತ್ತೆ, ನಿಮಗೆ ಸಮಯ ಹೋಗ್ಬಿಡುತ್ತೆ. ಅದಕ್ಕೆ ಯಾವ ರೀತಿ ಸಮಯವನ್ನು ಬ್ಯಾಲೆನ್ಸ್ ಮಾಡೋದು ಎನ್ನುವಂಥದ್ದು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋವನ್ನು ಕೂಡ ನೀವು ನೋಡ್ಬೋದು, ಮುಂದಿನ ದಿನಗಳಲ್ಲಿ ಮಾಡ್ತಾ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಇಲ್ಲಿ ಸೂಚನೆಗಳನ್ನು ಗಮನಿಸಬೇಕು. ಈ ಒಂದು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ನಾವು ಅವಲೋಕನ ಮಾಡ್ತಾ ಇದ್ದೀವಿ ಇವತ್ತು. ಇಲ್ಲಿ ಎಂಬತ್ತು ಅಂಕದ ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ದೀನಿ ನಾನು. ಪ್ರೀಪ್ರೇಟ್ರಿ ಅಥವಾ ಪ್ರೀ ಬೋರ್ಡ್ exam ನ ಒಂದು ಪ್ರಶ್ನೆ ಪತ್ರಿಕೆ ಇದು. ಅಂದರೆ ಇದೇ ವರ್ಷದಲ್ಲಿ ಮಾಡಿದಂತಹ ನಮ್ಮ ಮಕ್ಕಳಿಗೆ ಮಾಡಿದಂತಹ ಒಂದು ಪ್ರೀ ಬೋರ್ಡ್ ಪ್ರಶ್ನೆ ಪತ್ರಿಕೆನ ತಗೊಂಡಿದ್ದೀನಿ. ಯಾಕಂದರೆ ನನ್ನ ಅಂದರೆ ನಮ್ಮ ವಿದ್ಯಾರ್ಥಿಗಳೇ ಎಷ್ಟೋ ಸರಿ ಏನು ಮಾಡಿದ್ದಾರೆ, ಬರೆಯುವಂತಹ ಒಂದು ಪ ಪ್ರಶ್ನೆ ಪತ್ರಿಕೆಯನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ವಿಫಲರಾಗಿದ್ದಾರೆ. ಅಂದರೆ ಕೆಲವೊಂದು ಸರಿ ಏನಾಗುತ್ತೆ, ಮಕ್ಕಳು ಅರ್ಥ ಮಾಡ್ಕೊಂಡಿರ್ತಾರೆ, ಅವರು ಮಟ್ಟಕ್ಕೆ ಅರ್ಥ ಮಾಡ್ಕೊಂಡಿರ್ತಾರೆ, ಆದರೆ ಪ್ರಶ್ನೆ ಪತ್ರಿಕೆಯ ಮಟ್ಟಕ್ಕೆ ಅವರು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಅಂಕಗಳನ್ನು ಕೊಡುವಂಥದ್ದು ಅಷ್ಟು ಸುಲಭ ಆಗಿರೋದಿಲ್ಲ, ತುಂಬ ಯೋಚನೆ ಮಾಡಬೇಕಾಗುತ್ತೆ. ಮಕ್ಕಳ ಒಂದು ಕಾಂಪಿಟೆನ್ಸಿಯನ್ನು ಚೆಕ್ ಮಾಡಬೇಕಾಗಿರುತ್ತೆ, ಸೃಜನಶೀಲತೆಯನ್ನು ಚೆಕ್ ಮಾಡಬೇಕಾಗಿರುತ್ತೆ, ಅವರ ಒಂದು ಗ್ರಹಿಕೆ ಸಾಮರ್ಥ್ಯವನ್ನು, ಜ್ಞಾನವನ್ನು, ಎಲ್ಲ ಅಂಶಗಳನ್ನು, ಕೌಶಲ್ಯಗಳನ್ನು, ಈ ಎಲ್ಲ ಅಂಶಗಳನ್ನು ಇಟ್ಕೊಂಡ್ಬಿಟ್ಟು ಪ್ರಶ್ನೆ ಪತ್ರಿಕೆಯನ್ನು ಮಾಡಿರ್ತಾರೆ. ಹಾಗಾಗ್ಬಿಟ್ಟು ಪ್ರತಿಯೊಬ್ಬ ಮಕ್ಕಳು ಕೂಡ ಏನು ಮಾಡಬೇಕು, ಮೊದಲು ಸೂಚನೆಯನ್ನು ಓದ್ಕೋಬೇಕು. ಅಂದರೆ ಸೂಚನೆಯನ್ನು ಓದೋದ್ರಿಂದ ಏನಾಗುತ್ತಂದರೆ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ ಮೊದಲು. ಇಲ್ಲಿ ಈ ಪ್ರಶ್ನೆ ಪತ್ರಿಕೆ ಸೂಚನೆಯನ್ನು ನೋಡ್ತಾ ಹೋಗೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಹದಿನೈದು ಮುಖ್ಯ ಪ್ರಶ್ನೆಗಳಿದ್ದಾವೆ. ಒಟ್ಟು ಎಷ್ಟು ಪ್ರಶ್ನೆಗಳಿದ್ದಾವೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ? ಹದಿನೈದು ಹದಿನೈದು ಮುಖ್ಯ ಪ್ರಶ್ನೆಗಳಿದ್ದಾವೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯ ಭಾಗ ಎ ಮತ್ತು ಭಾಗ ಬಿ ಎಂಬ ಎರಡು ಭಾಗಗಳನ್ನು ಹೊಂದಿದೆ. ನೋಡಿ, ಈ ಪ್ರಶ್ನೆ ಪತ್ರಿಕೆ ಎ ಭಾಗ ಮತ್ತು ಬಿ ಭಾಗ ಎನ್ನುವಂತಹ ಎರಡು ಭಾಗಗಳನ್ನು ಹೊಂದಿದೆ. ಜೊತೆಗೆ ಎ ಬಿ ಸಿ ಡಿ ಎಂಬ ನಾಲ್ಕು ವಿಭಾಗಗಳನ್ನು ಒಳಗೊಂಡಿದೆ ಎನ್ನುವಂಥದ್ದನ್ನು ಗಮನಿಸಬೇಕು. ಈ ಪ್ರಶ್ನೆ ಪತ್ರಿಕೆ ಎರಡು ಪಾರ್ಟ್ ಮಾಡಿದ್ದಾರೆ, ಎ ಭಾಗ ಮತ್ತು ಬಿ ಭಾಗ ಅಂತೇಳ್ಬಿಟ್ಟು.
ಜೊತೆಗೆ ಇಲ್ಲಿ ಎ ಬಿ ಮತ್ತು ಬಿ ಭಾಗದಲ್ಲಿ ಕೂಡ ಇದ್ರೂ ಕೂಡ ಇವುಗಳ ಒಂದು ವಿಭಾಗಗಳನ್ನು ಮಾಡಿದ್ದಾರೆ. ಅಲ್ಲಿ ಏನು ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ಎನ್ನುವಂತಹ ವಿಭಾಗಗಳ ಹೆಸರನ್ನು ಕೊಟ್ಟು ಮಾಡಿರುವಂಥದ್ದು. ಜೊತೆಗೆ ವಿಭಾಗ ಎನಲ್ಲಿ ಒಟ್ಟು ನಾಲ್ಕು ಮುಖ್ಯ ಪ್ರಶ್ನೆಗಳಿರ್ತವೆ. ಅಂದರೆ ವಿಭಾಗ ಎನಲ್ಲಿ ಒಟ್ಟು ನಾಲ್ಕು ಮುಖ್ಯ ಪ್ರಶ್ನೆಗಳಿರ್ತವೆ. ಅಲ್ಲಿ ಹತ್ತು ಬಹು ಆಯ್ಕೆಯ ಉಪ ಪ್ರಶ್ನೆಗಳಿರ್ತವೆ. ನೋಡಿ, ಹತ್ತು ಬಹು ಆಯ್ಕೆಯ ಉಪ ಪ್ರಶ್ನೆಗಳಿರ್ತವೆ ಮತ್ತು ಬರವಣಿಗೆಯ ಹತ್ತು ಪ್ರಶ್ನೆಗಳಿರ್ತವೆ. ಅಂದರೆ ಬರೆಯುವಂಥದ್ದೇನು ಹತ್ತು ಪ್ರಶ್ನೆಗಳಿರ್ತವೆ. ಜೊತೆಗೆ ಭಾಗ ಎನಲ್ಲಿ ಅನ್ವಯಿಕ ವ್ಯಾಕರಣದಲ್ಲಿ ಹತ್ತು ಬಹು ಆಯ್ಕೆಯ ಪ್ರಶ್ನೆಗಳು, ಐದು ಬರವಣಿಗೆಯ ಪ್ರಶ್ನೆಗಳು ಮತ್ತು ಪಠ್ಯಪೂರಕದ ಐದು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ ಮಕ್ಕಳು. ನಂತರ ಇಲ್ಲಿ ಭಾಗ ಬಿನಲ್ಲಿ ಬರವಣಿಗೆ ಕೌಶಲ್ಯಕ್ಕೆ ಕೊಟ್ಟಿರ್ತಾರೆ. ವಿಭಾಗ ಸಿನ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸ್ಬೇಕು ಮಕ್ಕಳು. ನೋಡಿ, ಇಲ್ಲಿ ವಿಭಾಗ ಸಿ ಅಂತ ಏನಿರುತ್ತಲ್ವ, ಅಲ್ಲಿ ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡಲೇಬೇಕು ಅನ್ನುವಂಥದ್ದನ್ನು ಗಮನಿಸಬೇಕು. ನಂತರ ಭಾಗ ಬಿನಲ್ಲಿ ಪಠ್ಯಗಳ ಅಧ್ಯಯನ ಪಠ್ಯಗಳ ಅಧ್ಯಯನ ಕೊಟ್ಟಿರ್ತಾರೆ. ಅಲ್ಲಿನ ಒಂದು ವಿಭಾಗ ಡಿ ಯಲ್ಲಿನ ಹನ್ನೊಂದರಿಂದ ಹದಿನೈದು ಮುಖ್ಯ ಪ್ರಶ್ನೆಗಳಿಗೆ ಅಲ್ಲಿ ಕೊಟ್ಟಿರುವಂತಹ ಸೂಚನೆಗೆ ಅನುಗುಣವಾಗಿ ಉತ್ತರವನ್ನು ಕೊಡಬೇಕಾಗುತ್ತೆ. ಅಂದರೆ ಒಂದು ಪ್ರಶ್ನೆ ಸಂಖ್ಯೆ ಹನ್ನೊಂದರಿಂದ, ಅಂದರೆ ಒಂದು ಹೆಡ್ಲೈನ್ಸಲ್ಲಿ ವಿಭಾಗ ಡಿ ಯಲ್ಲಿ ಏನು ಮಾಡಿರ್ತಾರೆ, ಹೆಡ್ಲೈನ್ಸನ್ನು ಕೊಟ್ಟಿರ್ತಾರೆ. ಹನ್ನೊಂದರಿಂದ ಹದಿನೈದು ಮುಖ್ಯ ಪ್ರಶ್ನೆಗಳಿರ್ತವೆ. ಅಲ್ಲಿ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಸೂಚನೆಗೆ ಅನುಗುಣವಾಗಿ ಮಕ್ಕಳು ಉತ್ತರವನ್ನು ಕೊಡಬೇಕಾಗುತ್ತೆ. ಇದನ್ನು ನೀವು ಮಾಡಬೇಕಾಗುತ್ತೆ. ಇನ್ನು ಗಮನಿಸಬೇಕು ನಾವು, ಪ್ರಶ್ನೆ ಪತ್ರಿಕೆ ಎನ್ನುವಂಥದ್ದು ತುಂಬಾ ಒಂದು ಕಠಿಣ ಇರೋದಿಲ್ಲ, ತುಂಬ ಸರಳ ಇರೋದಿಲ್ಲ, ತುಂಬ ಸುಲಭನೂ ಇರೋದಿಲ್ಲ. ಇಲ್ಲಿ ಒಂದೊಂದು ಪ್ರಮಾಣದಲ್ಲಿ ಅಂದರೆ ಪರ್ಸೆಂಟೇಜ್ ವೈಸಲ್ಲಿ ಕೊಟ್ಟಿರ್ತಾರೆ. ಅಂದರೆ ಅಲ್ಲಿ ಎಲ್ಲ ಲೆವೆಲ್ನ ಮಕ್ಕಳಿಗೂ ಕೂಡ ಅನುಕೂಲ ಆಗಬೇಕು, ಆ ಮಗು ಪಾಸಾಗುವಂತಹ ಮಟ್ಟಕ್ಕೆ ಓದುವಂಥ ಒಂದು ಮ ಅಂಶವನ್ನು ಕೂಡ ಕೊಟ್ಟಿರ್ತಾರೆ. ಅಂದರೆ ಒಂದು ಮಗು ಯಾವುದೇ ಕಾರಣಕ್ಕೂ ಉತ್ತೀರ್ಣ ಅನುತ್ತೀರ್ಣನಾಗುವಂತಹ ಪ್ರಯತ್ನ ಎಲ್ಲೂ ಆಗೋದಿಲ್ಲ. ಯಾಕಂದರೆ ಆ ರೀತಿ ಬೇಸ್ ಮೇಲೆ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿರ್ತಾರೆ. ಅಂದರೆ ಮಕ್ಕಳ ಬುದ್ಧಿ ಮಟ್ಟಕ್ಕೆ ತಕ್ಕ ಹಾಗೆ ಪ್ರಶ್ನೆ ಪತ್ರಿಕೆನ ಮಾಡಿರ್ತಾರೆ. ಅಂದ ತಕ್ಷಣವೇ ತುಂಬ ಸೃಜನಶೀಲ ಪ್ರಶ್ನೆಗಳಿರ್ತಾವ? ಇಲ್ಲ. ತುಂಬ ಜ್ಞಾನದ ಪ್ರಶ್ನೆಗಳಿರ್ತಾವ? ಇಲ್ಲ. ತುಂಬ ಕೌಶಲ್ಯದ ಪ್ರಶ್ನೆಗಳಿರ್ತಾವ? ಇಲ್ಲ. ತುಂಬ ಕಾಂಪಿಟೆನ್ಸಿ ಬೇಸ್ಡ್ ಕ್ವಶನ್ಸ್ ಇರ್ತಾವ? ಇಲ್ಲ. ಎಲ್ಲವನ್ನು ಕೂಡ ಪರ್ಸೆಂಟೇಜ್ ವೈಸಲ್ಲಿ ಮಾಡಿರ್ತಾರೆ. ಅಂದರೆ ಅಲ್ಲಿ ಸೃಜನಶೀಲತೆ ಇರುವಂತಹ ಮಗು ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳುತ್ತೆ, ತನ್ನ ಒಂದು ಸಾಮರ್ಥ್ಯವನ್ನು ಅಭಿವ್ಯಕ್ತಿ ಪಡಿಸ್ತಾ ಹೋಗುತ್ತೆ. ಹಾಗಾಗಿ ಅದು ಮಕ್ ಅಂಕಗಳನ್ನು ಜಾಸ್ತಿ ಪಡ್ಕೊಳ್ತಾ ಹೋಗುತ್ತೆ. ಹಾಗಂತ ಸ್ವಲ್ಪ ನಿಧಾನಗತಿಯಲ್ಲಿ ಓದುವಂಥ ಮಗು ಕೂಡ ಇದನ್ನು ಪ್ರಶ್ನೆ ಪತ್ರಿಕೆಯನ್ನು ಉತ್ತೀರ್ಣನಾಗುವಂತಹ ಒಂದು ಬೇಸ್ಡ್ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ಮಾಡಿರ್ತಾರೆ. ಇಲ್ಲಿ ಭಾಗ ಎ ಮತ್ತು ಭಾಗ ಬಿ ಏನು ಮಾಡುವ ಮಾಡಿದಾರಲ್ವ, ಇಲ್ಲಿ ಭಾಗ ಎನಲ್ಲಿ ನಲವತ್ತು ಅಂಕಗಳು ಇರ್ತವೆ. ಭಾಗ ಎನಲ್ಲಿ ಎಷ್ಟು ಅಂಕಗಳಿರ್ತವೆ? ನಲವತ್ತು ಅಂಕಗಳಿರ್ತವೆ. ಭಾಗ ಬಿನಲ್ಲಿ ನಲವತ್ತು ಅಂಕಗಳು ವಿವರಣಾತ್ಮಕ ಬರವಣಿಗೆ ಇರುತ್ತೆ. ಗಮನಿಸಬೇಕು, ಬಹು ಆಯ್ಕೆ ಪ್ರಶ್ನೆಗಳು ಭಾಗ ಎನಲ್ಲಿದ್ದರೆ ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿರುವಂಥದ್ದು ವಿದ್ಯಾರ್ಥಿಗಳು ಭಾಗ ಬಿನಲ್ಲಿ. ಗೊತ್ತಾಯ್ತಲ್ವ ಇಷ್ಟು ಮಾಹಿತಿ ನಿಮಗೆ? ಬನ್ನಿ ಮುಂದಿನ ಒಂದು ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನಾನು ಹೇಳ್ದಾಗೆ ಭಾಗ ಎನಲ್ಲಿ ಸೆಕ್ಷನ್ ಅಂದರೆ ವಿಭಾಗಗಳನ್ನು ಮಾಡಿದ್ದಾರೆ ಅಂತ ಹೇಳಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ಒಂದು ಗದ್ಯವನ್ನು ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ಗಮನಿಸಬೇಕು ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಾವು ನಾನು ಅವಲೋಕನ ಮಾಡ್ತಾ ಇದ್ದೀನಿ. ಕನ್ನಡ ಪ್ರಶ್ನೆ ಪತ್ರಿಕೆದು ಹೇಳಬೇಕಿತ್ತು ಮೊದಲೇ, ಮರ್ತೆ ನಾನು ಹೇಳೋದನ್ನು. ಇಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಎರಡು ಒಂದು ಪಠಿತ ಗದ್ಯ ಇರುತ್ತೆ, ಒಂದು ಅಪಠಿತ ಗದ್ಯ ಇರುತ್ತೆ, ಇನ್ನು ಒಂದು ಪಠಿತ ಪದ್ಯ ಇರುತ್ತೆ, ಇನ್ನೊಂದು ಅಪಠಿತ ಪದ್ಯ ಇರುತ್ತೆ. ನಂತರ ಪಠ್ಯಪೂರಕ ಅಧ್ಯಯನ ಪ್ರಶ್ನೆಗಳು ಈ ರೀತಿಯಾಗಿ ಬಂದಿರುತ್ತೆ. ಮತ್ತು ಪಠ್ಯಗಳ ಅಧ್ಯಯನ ಪ್ರಶ್ನೆಗಳು, ಆಮೇಲೆ ಪು ಸೃಜನಶೀಲತೆಯ ಬರವಣಿಗೆಯ ಪ್ರಶ್ನೆಗಳು ಈ ರೀತಿಯಾಗಿ ಬಂದಿರ್ತವೆ. ಅದನ್ನು ಗಮನಿಸ್ತಾ ಹೋಗಬೇಕು. ಇಲ್ಲಿ ಒಂದು ಪಠಿ ಅಪಠಿತ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಮೊದಲನೇದಾಗಿ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ನಾವೇನು ಮಾಡ್ಬೇಕಂದ್ರೆ ಈ ಗದ್ಯವನ್ನ ಈ ಗದ್ಯವನ್ನ ಏನು ಮಾಡಬೇಕು, ಓದ್ಲಿಕ್ಕಿಂತ ಮುಂಚಿತವಾಗಿ ಈ ಪ್ರಶ್ನೆಗಳನ್ನು ಓದ್ಕೋಬೇಕು ಮೊದಲು. ಏನು ಮಾಡಬೇಕು, ಇಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿರ್ತಾರಲ್ವ, ಗದ್ಯ ಕೊಟ್ಟಿದ್ದಾರೆ, ಆ ಗದ್ಯವನ್ನ ಓದ್ಲಿಕ್ಕಿಂತ ಮುಂಚಿತವಾಗಿ ಏನು ಮಾಡಬೇಕು ವಿದ್ಯಾರ್ಥಿಗಳು, ನೀವು ಮೊದಲು ಪ್ರಶ್ನೆಗಳನ್ನ ಓದ್ಕೋಬೇಕು. ಆ ಪ್ರಶ್ನೆಗಳನ್ನ ಓದ್ಕೊಂಡ ನಂತರ ಏನು ಮಾಡಬೇಕು, ಆ ಒಂದು ಗದ್ಯವನ್ನು ಓದೋಕ್ಕೆ ಶುರು ಮಾಡಬೇಕು. ಪ್ರಶ್ನೆಗಳನ್ನ ಓದ್ಕೊಂಡ ನಂತರ ಏನು ಮಾಡಬೇಕು, ಗದ್ಯಗಳನ್ನು ಓದಲಿಕ್ಕೆ ಶುರು ಮಾಡಬೇಕು. ಆ ಗದ್ಯವನ್ನು ಓದ್ತಾ ಹೋದಾಗೆ ನೋಡಿ, ಪ್ರಶ್ನೆಗಳನ್ನು ಮೊದಲೇ ಓದ್ಕೊಂಡಿರ್ತೀರಾ, ಆ ಗದ್ಯವನ್ನು ಓದ್ತಾ ಹೋದಾಗ ಅಲ್ಲಲ್ಲಿ ನಿಮಗೆ ಆ ಒಂದು ಪ್ರಶ್ನೆಗೆ ಉತ್ತರಗಳು ಸಿಗ್ತಾ ಹೋಗ್ತವೆ. ಅವಾಗ ಏನಾಗುತ್ತೆ, ಮತ್ತೊಂದು ಸಲ ಹುಡ್ಕೋದು ತಪ್ಪುತ್ತೆ ನಿಮಗೆ. ಅವಾಗ ಸಮಯ ಕೂಡ ನಿಮಗೆ ಉಳಿತಾಯ ಆಗುತ್ತೆ. ಏನು ಮಾಡಬೇಕು, ಅಲ್ಲಿ ಸಿಕ್ಕ ತಕ್ಷಣ ಏನು ಮಾಡಬೇಕು, ಪ್ರಶ್ನೆ ಪತ್ರಿಕೆಯಲ್ಲಿ ಬರಿಬಾರ್ದು ಅಂತ ಒಂದು ರೂಲ್ ಇದೆ ಅಲ್ವಾ, ನಿಯಮ ಇದೆ. ಅದಕ್ಕೋಸ್ಕರ ಏನು ಮಾಡ್ಬೇಕು, ನೀವು ಒಂದು ಚಿಕ್ಕದಾಗಿರುವಂಥ ಒಂದು ಪೆನ್ಸಿಲಲ್ಲಿ ಒಂದು ಚಿಕ್ಕ ಡಾಟ್ ಇಟ್ಕೊಂಡು ಹೋದರೆ ಆಯಿತು. ನೀವು ಒಂದು ಚಿಕ್ಕ ಡಾಟ್ ಇಟ್ಕೊಂಡು ಹೋದರೆ ಎಲ್ಲಿ ಉತ್ತರ ಸಿಗುತ್ತೆ ನಿಮಗೆ, ಅಲ್ಲಿ ಒಂದು ಡಾಟ್ ಇಟ್ಕೊಂಡು ಹೋಗಿ. ಅದಾದ ನಂತರ ಏನು ಮಾಡಿ, ಆ ಓದೋದೆಲ್ಲ ಮುಗಿದ ತಕ್ಷಣವೇ, ಗದ್ಯ ಓದೋದು ಮುಗಿದ ತಕ್ಷಣವೇ ಈ ಪ್ರಶ್ನೆಗಳನ್ನು ಮತ್ತೊಮ್ಮೆ ಓದ್ ಓದ್ಕೊಂಡು ಅಂದರೆ ನೋಡಿಬಿಟ್ಟು ಏನು ಮಾಡಬೇಕು, ಆ ಉತ್ತರಗಳು ಸರಿಯಾಗಿದಾವ ಅಂತೇಳಿ ಅವಲೋಕನವನ್ನು ಮಾಡಿ ಫಸ್ಟು. ಅದನ್ನು ಮಾಡಿಬಿಟ್ಟು ನೀವು ಬರೆಯೋಕ್ಕೆ ಶುರು ಮಾಡಬೇಕು. ಇನ್ನೂ ಒಂದು ಮಕ್ಕಳೆಲ್ಲ ಏನು ಮಾಡ್ತೀರಾ, ಈಗೆಲ್ಲ ಹೆಂಗೆ ಹೆಂಗಾಗುತ್ತಂದರೆ, ಯಾವುದು ಉತ್ತರ ಗೊತ್ತಿರುತ್ತೋ, ಯಾವ್ದು ತುಂಬ ಚೆನ್ನಾಗಿ ಗೊತ್ತಿರುತ್ತೋ ಅದನ್ನು ಮೊದಲು ಬರೆದ್ಬಿಡೋಣ ಅಂತ ಹೇಳಿ ಯೋಚನೆ ಮಾಡ್ತೀರಾ. ಇನ್ನೊಂದು ಏನು ಮಾಡ್ತೀರಾ, ಲಾಸ್ಟ್ ಪೇಜ್, ಈ ಒಂದು ಮೊದಲನೇ ಪುಟದಲ್ಲಿ ಇರುವಂಥ ಪ್ರಶ್ನೆಗಳನ್ನ ಬಿಡ್ತೀರಾ, ಲಾಸ್ಟ್ನೇ ಕೊನೆಯ ಪುಟದಲ್ಲಿರುವಂತಹ ಪ್ರಶ್ನೆಗಳನ್ನ ಬರೀಲಿಕ್ಕೆ, ಉತ್ತರಗಳನ್ನ ಬರೀಲಿಕ್ಕೆ ಶುರು ಮಾಡ್ತೀರಾ. ಆ ರೀತಿ ಯಾವತ್ತೂ ಮಾಡಬೇಡಿ. ಯಾಕಂದರೆ ನಿಮಗೆ ಯಾಕೆ ಆ ರೀತಿ ಮಾಡಬಾರ್ದು ಅಂತ ಹೇಳ್ತೀನಂದರೆ, ನೀವೆಲ್ಲ ಮಕ್ಕಳಾಗಿರೋದ್ರಿಂದ ಬರಿತಾ ಬರಿತಾ ಏನು ಮಾಡ್ತೀರಾ, ಸ್ಪೀಡಲ್ಲಿ ಬೇಗ ಆಗಬೇಕು ಬೇಗ ಆಗಬೇಕು ಅಂತೇಳ್ಬಿಟ್ಟು ಸಮಯ ಎಲ್ಲಾದರೂ ಸ್ವಲ್ಪ ಇಂಚು ಮುಂಚೆ ಏನಾದರೂ ವ್ಯತ್ಯಾಸ ಆಯಿತು, ಸಮಯ ಸರಿಯಾಗಿ ನೀವು ಫಾಲೋ ಮಾಡಲಿಲ್ಲ ಅಂದಾಗ ಏನಾಗುತ್ತೆ, ಎಲ್ಲೆಲ್ಲೋ ಬರ್ದಿರ್ತೀರಲ್ಲ, ಆವಾಗ ನೀವು ಎಲ್ಲಿ ಬರ್ದ್ರಿ, ಯಾವ್ದು ಬಿಟ್ರಿ, ಯಾವ ಪ್ರಶ್ನೆ ಬರ್ದಿದ್ದೀರಾ, ಉತ್ತರವನ್ನು ಯಾವ ಪ್ರಶ್ನೆನ ಅಟೆಂಡ್ ಮಾಡಿದ್ದೀರಾ, ಯಾವ ಪ್ರಶ್ನೆ ಬರ್ದಿಲ್ಲ ಅನ್ನೋದನ್ನೇ ನಿಮಗೆ ಗೊತ್ತಾಗೋದಿಲ್ಲ. ಅಂದರೆ ಗೊಂದಲ ಆಗ್ಬಿಡುತ್ತೆ, ಕನ್ಫ್ಯೂಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಪ್ರೊಸೀಜರ್ ಪ್ರೊಸೀಜರ್ನ ಫಾಲೋ ಮಾಡಿ. ಏನು ಮಾಡಿ, ಮೊದಲನೇ ಪುಟದಿಂದನೇ, ಅಂದರೆ ಮೊದಲನೇ ಒಂದು ಸೆಕ್ಷನ್ ಏನಿಂದನೇ ಶುರು ಮಾಡಿ. ಇಲ್ಲಿ ವಾಚನ ಮತ್ತು ಗ್ರಹಿಕಾ ಕೌಶಲ್ಯದ ಒಂದು ಗದ್ಯಾಂಶ ಕೊಟ್ಟಿದ್ದಾರಲ್ವ, ಇಲ್ಲಿಂದನೇ ನೀವೇನು ಮಾಡಬೇಕು, ಪ್ರಶ್ನೆಗಳನ್ನು ಬರೀಲಿಕ್ಕೆ ಶುರು ಮಾಡಬೇಕು. ಯಾಕೆ ಹೇಳ್ತಿದ್ದೀನಂದರೆ, ನೀವು ಕೊನೆಯ ಒಂದು ಸಂದರ್ಭದಲ್ಲಿ ಯಾವುದು ಬಿಟ್ಟಿದ್ದೀರೋ ಗೊತ್ತಿರಲ್ಲ, ಯಾವ್ದು ಬರ್ದಿದ್ದೀರೋ ಗೊತ್ತಿರಲ್ಲ, ಆ ಟೆನ್ಷನ್ ಬೇರೆ, ಪ್ರೆಷರ್ ಆಗ್ತಿರುತ್ತೆ ನಿಮಗೆ ಎಕ್ಸಾಮಲ್ಲಿ. ಅದ್ರ ಬೇರೆ ಯ ಜಾಸ್ತಿ ಅಂಕ ಬರಬೇಕು, ಹೆಚ್ಚು ಅಂಕ ಬರಬೇಕು ಅನ್ನುವಂಥ ಒಂದು ಮನಸ್ಥಿತಿ ಕೂಡ ನಿಮ್ಮಲ್ಲಿರುತ್ತೆ. ಹಾಗಾಗಿ ಏನಾಗ್ಬಿಡುತ್ತೆ, ಸಮಯ ಆಗ್ತಾ ಇರುತ್ತೆ, ಅಲ್ಲಿ ಪರಿವೀಕ್ಷಕರು ಏನು ಮಾಡ್ತಿರ್ತಾರೆ, ಕೊಡಿ ಕೊಡಿ ಪೇಪರ್ ಅಂತ ಹೇಳ್ತಿರ್ತಾರೆ. ಆ ಗೊಂದಲದಲ್ಲಿ ಎಷ್ಟೋ ಸರಿ ವಿದ್ಯಾರ್ಥಿಗಳು ಒಂದು ಕ್ವಶನ್ ಬರೀಲೇ ಇಲ್ಲ ದೀದಿ, ನಾನು ಬಿಟ್ಟೇ ಬಿಟ್ಟೆ, ನಾನು ಬರ್ದೇ ಇಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಂದರೆ ಅದಕ್ಕೋಸ್ಕರ ಏನು ಮಾಡಿ, ನೀವು ಒಂದು ಪ್ರೊಸೀಜರ್ನ ಫಾಲೋ ಮಾಡಿ. ಅಂದರೆ ನೀವು ಏನು ಮಾಡಿ, ಬರೀವಾಗ್ಲೇ ಮೊದಲನೇ ಪುಟದಿಂದನೇ ಯಾವ ಯಾವ ಮೇನ್ ಮೊದಲು ಶುರುವಾಗುತ್ತಲ್ವ, ರೋಮನ್ ಅಂಕೆ ಒಂದರಿಂದನೇ ನೀವು ಬರೀಲಿಕ್ಕೆ, ಸೆಕ್ಷನ್ ಏಲಿಂದನೇ ಬರೀಲಿಕ್ಕೆ ಶುರು ಮಾಡಿ ಅಂತ ನನ್ನೊಂದು ಸಲಹೆ ನಿಮಗೆ. ಜೊತೆಗೆ ಈ ಒಂದು ಗದ್ಯವನ್ನು ಓದ್ಕೊಂಡ ತಕ್ಷಣ ನೀವೇನು ಮಾಡಿ, ಇಲ್ಲಿ ಉತ್ತರಗಳನ್ನು ಬರಿ ಬರೀರಿ. ಡೌಟ್ ಇತ್ತು ಅಂತ ಅಂದ್ಕೊಳ್ಳಿ. ಈಗ ಕೆಲವೊಂದು ಸರಿ ಏನಾಗುತ್ತಂದರೆ, ಮಕ್ಕಳು ಓದ್ಕೊಂಡಿರ್ತೀರಿ, ಯಾವುದೋ ಒಂದು ಸ್ವಲ್ಪ ಇಲ್ಲಿ ಏನು ಮಾಡ್ತೀರಿ ಅಂದರೆ, ಪ್ರಶ್ನೆ ಪತ್ರಿಕೆನ ಒಂದು ಪ್ರಶ್ನೆಯನ್ನು ಓದ್ತೀನಿ ನಾನು ನಿಮಗೆ. ಇಲ್ಲಿ ಈ ಕೆಳಗಿನ ಹೇಳಿಕೆಗಳನ್ನು ಸರಿಯಾಗಿ ಓದಿ ಉತ್ತರ ಬರೆಯಿರಿ ಅಂತ ಇದೆ. ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆಗಳನ್ನು ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ನಾಲ್ಕು ಬಹು ಆಯ್ಕೆಯ ಒಂದು ಉತ್ತರಗಳನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಪ್ರಶ್ನೆ ಬರುತ್ತೆ ಅನ್ನುವಂಥದ್ದನ್ನು ಗಮನಿಸಬೇಕು, ಅದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದು ಕೂಡ ಗಮ್ ಗೊತ್ತಿರಬೇಕು. ಕೃಷ್ಣೇಗೌಡರು ಆನೆಯನ್ನು ಸಾಕಿದರು ಸಾಕಿದ್ದರು ಅಂತ ಇದೆ ಒಂದು ಹೇಳಿಕೆ. ಎರಡನೇ ಹೇಳಿಕೆ ಇದೆ, ಮನುಷ್ಯನ ಸಣ್ಣತನ ಹಾಗೂ ಸ್ವಾರ್ಥಗಳಿಗೆ ಮನುಷ್ಯನೇ ಕಾರಣ ಎನ್ನುವಂಥ ಹೇಳಿಕೆ ಇದೆ. ಇದು ಸಾಮಾನ್ಯವಾಗಿ ಮನುಷ್ಯನ ಸಣ್ಣತನ ಹಾಗೂ ಸ್ವಾರ್ಥಗಳಿಗೆ ಮನುಷ್ಯನೇ ಕಾರಣ ಎನ್ನುವಂಥ ಒಂದು ಜನರಲ್ ಆಗಿರುವಂಥ ಒಂದು ಮಾತು. ಇದು ನಮ್ಗೆ ಸ್ವಲ್ಪ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಅದು ಸ್ವಲ್ಪ ಗೊತ್ತಿದ್ರೆ, ಅಂದರೆ ಪುಸ್ತಕಗಳನ್ನು ಓದುವಂಥ ಪ್ರಯತ್ನ ನಿಮ್ಮಲ್ಲಿ ಜಾಸ್ತಿ ಇತ್ತು ಅಂದರೆ, ಶಬ್ದ ಭಂಡಾರ ಹೆಚ್ಚಿತ್ತಂದ ತಕ್ಷಣವೇ ಈ ಥರದ ಒಂದು ಪದಗಳು ವಾಕ್ಯಗಳು ಬಂದ್ರ ಅಂದ ತಕ್ಷಣ ನಿಮಗೆ ಬೇಗ ಗೊತ್ತಾಗುತ್ತೆ. ಇಲ್ಲಿ ಈ ಒಂದು ಉತ್ತರವನ್ನು, ಈ ಪ್ರಶ್ನೆಯನ್ನು ಓದ್ಕೊಂಡಿದ್ದೀನಿ ನಾನು. ಏನು ಮಾಡ್ಬೇಕು, ನಾನು ಇಲ್ಲಿ ಓದ್ತಾ ಹೋಗ್ತೀನಿ. ನಾನು ಓದ್ತಾ ಹೋದಂಥ ಸಂದರ್ಭದಲ್ಲಿ, ಅಂದರೆ ನೀವು ಓದ್ತಾ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಈಗ ಓದುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಶ್ರೀಯುತ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಊರಿನಲ್ಲಿ ನಡೆಯುವ ಎಲ್ಲ ಘಟನೆಗಳಿಗೆ ವಿಚಿತ್ರವಾದ ಸಂಬಂಧಗಳು ಬೆಳೆದು ನಿಗೂಢವಾಗಿ ಮನುಷ್ಯನ ಮತ್ತು ಪರಿಸರದ ನಡುವೆ ವಿಷಮತೆಗೆ ಕಾರಣವಾಗುವ ಸಾಮಾಜಿಕ ಸನ್ನಿವೇಶದ ಮುಖವನ್ನು ಒಂದು ಕಥೆಯ ಮೂಲಕ ಚಿತ್ರಿಸಿದ್ದಾರೆ.
ಬದುಕಿನ ಗಂಭೀರ ಕಾಳಜಿಗಳನ್ನು ಮತ್ತು ಕಾಣದ ಕ್ಷುದ್ರ ರಹಸ್ಯಗಳನ್ನು ಪತ್ತೆದಾರಿ ರೀತಿಯಲ್ಲಿ ಕಾಣಿಸುವ ನೆಲೆ ಈ ಕಥೆಯಲ್ಲಿದೆ. ಅಲ್ಲಿ ಬರುವ ಮಾವುತ Velayudha, forest Nagaraj, Tippanna, driver Abbas, cleaner ಸುಬ್ಬಣ್ಣನ ಮೇಕೆಗಳು ಎಲ್ಲರ ಸಾವಿಗೆ ಕೃಷ್ಣೇಗೌಡನ ಆನೆ ಕಾರಣ ಎಂದು ಆರೋಪಿಸುವುದು ವ್ಯವಸ್ಥೆಯ ವ್ಯಂಗ್ಯವಾಗಿದೆ. ಹಿಂದೆ ಅದು ಮಠವೊಂದರ ಪಟ್ಟಣದಾನೆಯಾಗಿತ್ತು. ಹರಾಜಿನಲ್ಲಿ ಕೊಂಡುಕೊಂಡ ಮೇಲೆ ಕೃಷ್ಣೇಗೌಡನ ಜೀತದಾನೆಯಾಗಿದೆ. ಊರಿನಲ್ಲಿ ಆಗುವ ಎಲ್ಲ ದುರಂತಗಳಿಗೆ, ಅನಾಹುತಗಳಿಗೆ, ಸಾವುಗಳಿಗೆ, ಕಳ್ಳ ಸಾಗಾಣಿಕೆಗಳಿಗೆ, ಈ ಎಲ್ಲ ವ್ಯವಹಾರಗಳಿಗೆ ಆ ಆನೆಯೇ ಕಾರಣ ಎಂದು ಆರೋಪಿಸುವುದು ಹಾಸ್ಯಾಸ್ಪದವಾಗಿದೆ. ಪ್ರಸ್ತುತ ಸಾಮಾ ಪ್ರಸ್ತುತ ಭಾರತದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಅಧಿಕಾರಶಾಹಿ ವ್ಯವಸ್ಥೆಯ ಕರಾಳ ಸತ್ಯಗಳನ್ನು ಈ ಕತೆ ಚಿತ್ರಿಸಿದೆ. ವ್ಯವಸ್ಥೆಯ ಭ್ರಷ್ಟತೆ, ನಿಷ್ಕ್ರಿಯತೆ, ಈರ್ಷ್ಯೆಗಳಿಂದ ಎದುರಾಗುವ ದುರಂತಗಳ ಆಶಯ ಈ ಕತೆಯ ಮುಖ್ಯ ಅಂಶ. ಮನುಷ್ಯನ ಸಣ್ಣತನ ಹಾಗೂ ಸ್ವಾರ್ಥಗಳಿಗೆ ಮನುಷ್ಯನೇ ಕಾರಣನಾದರೂ ಈ ಕಥೆಯಲ್ಲಿ ನಡೆಯುವ ವೈರುಧ್ಯ ಹಾಗೂ ದುರಂತಗಳಿಗೆ ಆನೆಯೇ ಅಪರಾಧಿಯಾಗುವುದು ಮತ್ತು ಆನೆ ಕೊನೆಗೆ ಇದ್ದಕ್ಕಿದ್ದಂತೆ ಮಾಯವಾಗುವುದು ಒಂದು ದುರಂತ ವ್ಯಂಗ್ಯವಾಗಿದೆ. ತೇಜಸ್ವಿಯವರ ಕಾಳಜಿಯ ಕೇಂದ್ರವು ಗ್ರಾಮ ಭಾರತ. ಇಲ್ಲಿಯೇ ನಿಂತು ಜಾಗತಿಕ ವಿದ್ಯಮಾನಗಳನ್ನು, ಬಲ ಬದಲಾವಣೆಗಳನ್ನು ವೀಕ್ಷಿಸುವ ತೇಜಸ್ವಿಯವರಿಗೆ ಈ ವಿದ್ಯಮಾನಗಳ ಬಲೆಯಲ್ಲಿ ಗ್ರಾಮ ಭಾರತ ಸಿಕ್ಕು ಒದ್ದಾಡುತ್ತಿರುವಂತೆಯೂ ಕಾಣಿಸುತ್ತದೆ. ಈ ಕಥೆಯಲ್ಲಿ ಆನೆ ಪಾಪದ ಪ್ರಾಣಿ. ಭಾರೀ ಶರೀರ ಮತ್ತು ಅಪಾರ ಶಕ್ತಿಯನ್ನು ಹೊಂದಿದ್ದರೂ ಈ ಆನೆ ಬಾಯಿ ಇಲ್ಲದ ಪ್ರಾಣಿಯಾಗಿರುವ ಕಾರಣ ಬಾಯಿ ಇರುವವರ ಶೋಷಣೆಗೆ ವಸ್ತುವಾಗುತ್ತದೆ. ಎಲ್ಲ ಪಾಪ ಕೃತ್ಯಗಳ ಅಪರಾಧವನ್ನು ಆನೆ ಹೊತ್ತುಕೊಳ್ಳಬೇಕಾಗುತ್ತದೆ. ಬಾಯಿ ಇಲ್ಲದ ಎಲ್ಲರಿಗೂ ಎಲ್ಲದಕ್ಕೂ ಸಂಕೇತದಂತೆ ಕಾಣುವ ಈ ಆನೆಯನ್ನು ಕೇಂದ್ರವಾಗಿಸಿಕೊಂಡು ಲೇಖಕರು ಅನೇಕ ಸಂಗತಿಗಳನ್ನು, ದುರಂತಗಳನ್ನು ನಿರೂಪಿಸಿದ್ದಾರೆ. ಪಾತ್ರಗಳ ಮೂಲಕ ಪ್ರಸ್ತುತ ಸಮಾಜದ ಅನೇಕ ಅಂಶಗಳನ್ನು ಆಶ್ ಹಾಸ್ಯ ಮಿಸ್ ಮಿಶ್ರಿತ ವ್ಯಂಗ್ಯದ ಮೂಲಕ ನಮ್ಮ ಮುಂದಿಡುವ ಜೀವಂತಿಕೆಯ ಬರವಣಿಗೆಯ ಮಾದರಿ ತೇಜಸ್ವಿಯವರದಾಗಿದೆ. ಕೇಳಿದ್ರಲ್ವಾ? ಈ ಗದ್ಯ ಭಾಗವನ್ನು ಓದಿದೆ ನಾನು. ಇಲ್ಲಿ ಎರಡು ಹೇಳಿಕೆ ಮೊದಲೇ ಹೇಳಿದ್ದೆ ನಾನು ನಿಮಗೆ. ಕೃಷ್ಣೇಗೌಡರು ಆನೆಯನ್ನು ಸಾಕಿದ್ದರು ಅನ್ನುವಂಥದ್ದನ್ನು ಇಲ್ಲಿ ಕೊಟ್ಟಿದ್ರು. ಇನ್ನು ಒಂದು ಹೇಳಿಕೆ, ಮನುಷ್ಯನ ಸಣ್ಣತನ ಹಾಗೂ ಸ್ವಾರ್ಥಗಳಿಗೆ ಮನುಷ್ಯನೇ ಕಾರಣ. ಈಗ ಹೇಳಿ, ಈ ಒಂದು ಎರಡು ಹೇಳಿಕೆಗಳಲ್ಲಿ ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಉತ್ತರಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂದರೆ, ಮೇಲಿನ ಎರಡು ಹೇಳಿಕೆಗಳು ಸರಿಯಾಗಿವೆ. ಎ ಎನಲ್ಲಿ ಏನು ಕೊಟ್ಟಿದ್ದಾರೆ? ಮೇಲಿನ ಎರಡು ಹೇಳಿಕೆಗಳು ಸರಿಯಾಗಿವೆ. ಬಿ ಮೇಲಿನ ಎರಡು ಹೇಳಿಕೆಗಳು ತಪ್ಪಾಗಿವೆ. ಮೊದಲಿನ ಹೇಳಿಕೆಯು ಮಾತ್ರ ಸರಿಯಾಗಿದೆ, ಎರಡನೆಯ ಹೇಳಿಕೆಯು ಮಾತ್ರ ಸರಿಯಾಗಿದೆ ಅಂತಿದೆ. ಇಲ್ಲಿ ಗಮನಿಸಿದ್ರಿ ನೀವಲ್ವಾ, ನಾನು ಗದ್ಯವನ್ನು ಓದ್ತಾ ಇದ್ದೆ. ಇಲ್ಲಿ ಓದುವಂತಹ ಸಂದರ್ಭದಲ್ಲಿ ಕೃಷ್ಣೇಗೌಡನ ಆನೆ ಎಲ್ಲದಕ್ಕೂ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದು ಜನರೆಲ್ಲರೂ ಏನು ಮಾಡ್ತಾ ಇದ್ರು, ಅದ್ರ ಮೇಲೆ ಆರೋಪವನ್ನು ಹೇರಿಸ್ತಾ ಇದ್ರು. ಇಲ್ಲಿ ಆನೆ ಆರೋಪ ಆಗೋದಕ್ಕಿಂತ ಮುಂಚಿತವಾಗಿ ಗಮನಿಸಬೇಕು, ಆನೆಯನ್ನು ಯಾರು ಸಾಕಿದ್ರು ಅನ್ನುವಂಥದ್ದನ್ನು. ಆನೆ ಕೃಷ್ಣೇಗೌಡರು ಸಾಕಿದ್ರಾ? ಇಲ್ಲ. ಆನೆ ಏನಾಗಿತ್ತು, ಯಾರ ಹತ್ರ ಇತ್ತು ಮೊದಲು ಅನ್ನುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ರಿ. ಹಾಗಾಗ್ಬಿಟ್ಟು ಈ ಒಂದು ಹೇಳಿಕೆನಲ್ಲಿ ಆ ಒಂದು ಮೊದಲನೇ ಹೇಳಿಕೆ ಸರಿಯಾಗಿರೋದಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಮೊದಲಿನ ಹೇಳಿಕೆಯು ಮಾತ್ರ ಸರಿಯಾಗಿದೆ ಅಂತ ಇದೆ ಅಲ್ವಾ, ಅದನ್ನು ನೀವು ಬಿಟ್ಬಿಡ್ಬೇಕು. ಅಂದರೆ ಅದು ಉತ್ತರ ಅಲ್ಲ ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ಮೇಲಿನ ಎರಡೂ ಹೇಳಿಕೆಗಳು ಸರಿಯಾಗಿವೆ, ಯಾಕಂದರೆ ಇಲ್ಲೆಲ್ಲ ಒಂದು ತೆಗ್ದ್ಬಿಟ್ಟಿದ್ದೀರಾ ಉತ್ತರವನ್ನು, ಯಾಕಂದರೆ ಎರಡು ಹೇಳಿಕೆಗಳು ಸರಿಯಾಗಿಲ್ಲ ಅಂತ ಗೊತ್ತಾಗಿದೆ. ಹಾಗಾಗಿ ಎ ಎನ್ನುವಂಥದ್ದನ್ನು ಕೂಡ ತೆಗಿಬೇಕಾಗುತ್ತೆ. ನಂತರ ಮೇಲಿನ ಎರಡೂ ಹೇಳಿಕೆಗಳು ತಪ್ಪಾಗಿವೆ ಅಂತ ಇದೆ. ಅಂದರೆ ತಪ್ಪಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಒಂದು ಓದುವಂಥ ಗದ್ಯದಲ್ಲಿ ಮನುಷ್ಯನ ಸಣ್ಣತನ ಹಾಗೂ ಸ್ವಾರ್ಥಗಳಿಗೆ ಮನುಷ್ಯನೇ ಕಾರಣ ಎನ್ನುವಂಥ ಒಂದು ಹೇಳಿಕೆ ಬಂದಿತ್ತು ಅಲ್ವಾ, ಹಾಗಾಗಿ ಅದನ್ನು ಕೂಡ ಬಿಡ್ತಾ ಇದ್ವಿ. ಈಗ ಯಾವ ಉತ್ತರ ಸರಿಯಾಗಿರುತ್ತೆ? ಉತ್ತರ ಡಿ ಸರಿಯಾಗಿದೆ, ಎರಡನೇ ಹೇಳಿಕೆಯು ಮಾತ್ರ ಸರಿಯಾಗಿದೆ ಅಲ್ವಾ. ಈ ರೀತಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ಅಂದರೆ ಮೊದಲೇ ಪ್ರಶ್ನೆಯನ್ನು ಓದ್ಬಿಟ್ರೆ ಅದಾದ ನಂತರ ನಾವು ಗದ್ಯವನ್ನು ಓದ್ತಾ ಹೋದ್ರೆ ಏನಾಗುತ್ತೆ, ನಮಗೆ ತುಂಬಾ ಸುಲಭ ಆಗುತ್ತೆ ಯಾವ ರೀತಿ ನಾವು ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕಂತ. ನಾನು ಹೇಳಿದ್ದು ಬರೀ ಒಂದೇ ಪ್ರಶ್ನೆ, ಆದರೆ ಎಷ್ಟೊಂದು ವಿಚಾರಗಳನ್ನು ಹೇಳಿದ್ದೀನಿ. ದಯವಿಟ್ಟು ಅದನ್ನು ಗಮನದಲ್ಲಿಟ್ಕೊಳ್ಳಿ, ನೀ ಸರಿಯಾಗಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಉತ್ತರವನ್ನು ಬರೀರಿ, ಒಳ್ಳೆಯ ಅಂಕಗಳನ್ನು ಗಳಿಸಿ, ಒಟ್ಟು ಗರಿಷ್ಠ ಅಂಕಗಳನ್ನು ಗಳಿಸುವಂತಹ ಪ್ರಯತ್ನ ನಿಮ್ಮೆಲ್ಲರದಾಗಲಿ ಅಂತೇಳಿ ಆಶಿಸ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ಮುಂದುವರೆದ ಭಾಗವನ್ನು, ಅಂದರೆ ವ್ಯಾಕರಣ ಅಂಶವನ್ನು ಯಾವ ರೀತಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದು, ಯಾವ ರೀತಿ ನಾವು ಒಂದು ವ್ಯಾಕರಣ ಅಂಶವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ರತ್ನಪ್ರಪಂಚ ಚಾನಲ್ನ ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಸದಾ ಇರಲಿ ಅಂತ ವಿನಂತಿಸ್ತಾ ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಅವಲೋಕನವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ತಪ್ಪದೇ ವಿಡಿಯೋವನ್ನು ನೋಡಿ, ಜೊತೆಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.